ಸ್ವಲ್ಪ ಎಡಗೆ ಭಾಗವ, ಸ್ವಲ್ಪ ಬಲ. ಹಾ, ಇನ್ನೊಂದ್ಸಲ ಮಾಡಿ ಕೈಗಳನ್ನ. ಹಾ, ಕೂತ್ಕೊಳ್ಳಿ. ದಿಟ್ಸಿ ನೋಡ್ರಿ ಒಂದಿಷ್ಟು ಗುರುಗಳ ಭಾವಚಿತ್ರ, ಅವ್ರ ಕಣ್ಣು ತುಂಬಿಕೊಡ್ರಿ ಎಲ್ಲರೂ. ಯಾಕೆ ಅಂತಂದ್ರೆ ಮಲ್ಲಿಕಾರ್ಜುನಪ್ಪಗಳನ್ನ ಮತ್ತು ಸಿದ್ದೇಶ್ವರಪ್ಪಗಳವರ ಬಹಳ ಹತ್ತಿರದಿಂದ ನೀವೆಲ್ಲ ಬಲ್ಲವರು, ನೋಡಿದವರು, ಅವರ ಬದುಕನ್ನ ಅತ್ಯಂತ ಸಾಮೀಪ್ಯದಿಂದ ಗಮನಿಸಿದವರು ನೀವೆಲ್ಲ. ನಾವು ಕಳೆದ 35 ವರ್ಷಗಳಿಂದ ಅಪ್ಪಗಳನ್ನು ಬಲ್ಲಿದ್ದೇವೆ. ಅನೇಕ ಬಾರಿ ಅವರ ಜೊತೆಗೆ ಕುಳಿತು ಚರ್ಚೆ, ಚಿಂತನ, ಮಂಥನ ಸಂದರ್ಭಗಳೆಲ್ಲ ಅಪ್ಪಗಳು ಬದುಕಿನ ಕುರಿತು ಅಷ್ಟು ಆಳವಾದಂತಹ ಜ್ಞಾನವನ್ನು ಬಲ್ಲಿದ್ರು. ಆ ಕಾರಣಕ್ಕಾಗಿ ನಾವು ಸಾವಿರಾರು ಜನ ಗುರುಗಳನ್ನ, ಸಂತ ಮಹಾಂತರನ್ನ ನಾವು ನೋಡಿದ್ದೇವೆ. ಆದರೆ ಅವರ ಒಡನಾಟ, ಅಪ್ಪಗಳದೇನು ಒಡನಾಟ ಇತ್ತು. ಆವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನ ಬಿಡದು ಅಂತ ಹೇಳ್ತಾರೆ ಅಕ್ಕ ಮಹಾದೇವಿಯವರು. ಆವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನ ಬಿಡದು, ಉಶಿರ ಹಿಡಿದಡೇನು ಬಸುರ ಕಟ್ಟಿದಡೇನು, ನೆಲ ತಳವಾರನಾದಡೆ ಕಳ್ಳನೆಲ್ಲಿಗೆ ಹೋಗುವನು ಚೆನ್ನ ಮಲ್ಲಿಕಾರ್ಜುನ ಅಂತ ಅಕ್ಕ ಮಹಾದೇವಿ ಹೇಳ್ತಾರೆ. ಅಪ್ಪಗಳಿಗೆ ಗೊತ್ತಿತ್ತು ಏನಪ್ಪಾ ಅಂತಂದ್ರೆ ಒಂದಲ್ಲ ಒಂದಿನ ಇದು ಕಳಚೋದು ಅಂತ. ಸಾವ ವಿದ್ಯೆ ಬೆನ್ನ ಬಿಡಂಗಿಲ್ಲ ಅಂತ ಗೊತ್ತಿತ್ತು. ಸಾವನ್ನ ಹೇಗೆ ಬಿಡಬೇಕು? ಅವಾಗ ನಮ್ಮ ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳು ಹೇಳಿದ್ರು, ನಮ್ಗೆಲ್ಲ ಆರ್ಟ್ ಆಫ್ ಲಿವಿಂಗ್ ಬಗ್ಗೆ ಗೊತ್ತಿದೆ, ಬದುಕುವುದ್ರ ಬಗ್ಗೆ ಎಲ್ಲರೂ ಹೇಳ್ಕೊಟ್ಟಿದ್ದಾರೆ. ಆರ್ಟ್ ಆಫ್ ಡೈಯಿಂಗ್ ಅನ್ನು ಹೇಳ್ಕೊಟ್ಟಿದ್ದವ್ರು ಈ ಜಗತ್ತಿನಲ್ಲಿ ನಾನು ನೋಡಿದ್ದು ಅದು ಪರಮ ಪೂಜ್ಯ ಸಿದ್ದೇಶ್ವರಪ್ಪಗಳು. ಕೊನೆಯ ಕ್ಷಣಗಳನ್ನ, ಅಪ್ಪಗಳ ಕೊನೆಯ ಕ್ಷಣಗಳನ್ನ ಬಹಳ ಹತ್ತಿರದಿಂದ ಕಣ್ಣ ಪಿಳುಕಿಸದೆ ನೋಡಿದಂಥವ್ರು ನಾವು. ಮುಖದಲ್ಲಿ ಒಂದೀಟೂ ನಗು ಕಡಿಮೆ ಆಗಲಿಲ್ಲ. ನಾವೆಲ್ಲ ಬುದ್ಧ ಬಗ್ಗೆ ಕೇಳಿದ್ದೀವಿ, ಮಹಾವೀರ ಬಗ್ಗೆ ಕೇಳಿದ್ದೀವಿ, ಗೊತ್ತು. ಆದ್ರೆ ಅವ್ರು ಹೇಗಿದ್ರು ಬರೀ ಕೇಳಿದ್ದೀವಿ, ಅವ್ರು ನೋಡಿರ್ಲಿಲ್ಲ. ಅವರೆಲ್ಲರೂ ನಾವು ನೋಡಿದ್ದೆಲ್ಲಪ್ಪ ಅಂದ್ರೆ ಅದು ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರಪ್ಪಗಳಲ್ಲಿ.
ಯಾಕೆ ಬಹಳ ಅದ್ಭುತವಾಗಿ ಬದುಕಿದ್ರು ಕೊನೆಯ ಕ್ಷಣಗಳನ್ನ. ಜೀನಿ ಅದಕ್ಕೆ ಹೇಳ್ತಾರೆ, ಮರೋ ಜೋಗಿ ಮರೋ ಐಸಿ ಮರ್ದಿಟೋ ಜೈಸಿ ಗೋರಖ ಮರ್ದಿಟ ಅಂತ. ಗೋರಖನಾಥರು ಹಠಯೋಗವನ್ನು ಹೇಳಿಕೊಟ್ಟವರು. ಅವ್ರು ಹೇಳ್ತಾರೆ, ಮರೋ ಜೋಗಿ ಮರೋ, ಏ ಯೋಗಿ ನೀನ್ ಸಾಯ್ಬೇಕು. ಹೇಗ್ ಸಾಯ್ಬೇಕು ಅಂತಂದ್ರೆ ಗೋರಖ್ ಮರ್ದಿಟ, ಗೋರಖ್ ಹೆಂಗಂದ್ರೆ ಯೋಗಿ ಹೆಂಗ ಸಾಯ್ಬೇಕು ಅಂತ. ಹೇಗೆ ಯೋಗಿ ಸಾಯ್ತಾನೆ? ಮತ್ತೆ ಹುಟ್ಟೋದಿಲ್ಲ ಅಂತ. ಉರಿದ ಬೀಜದಂತಿರ್ಬೇಕು ಅಂತ ನಾವ್ ಹೇಳ್ತೀವಲ್ಲ, ಅವಾಗ ಹೇಳಿದ್ರು ಬಹಳ ಚಂದ. ಸಾಯೋದು ಸಾವು ಬರ್ದಿರ್ತದ ವಿದ್ಯೆ ಯಾವ್ದಪ್ಪ ಅಂತಂದ್ರೆ ಮತ್ತೆ ಹುಡ್ದಂಗ್ ಇರೋದು. ಅದಕ್ಕೆ ಕಬೀರ್ ದಾಸ್ ಹೇಳ್ತಾರೆ ಈ ಶರೀರ ಕುರಿತು, ಜೀನಿ ಜೀನಿ ಬೀನಿ ಚದರಿಯ ಕಾಯ್ಕ ತಾನ ಕಾಯ್ಕ ಬರ್ಣಿ ಕೋನ ತಾರಸೆ ಬೀನಿ ಚದರಿಯ. ಕಬೀರ್ದಾಸ್ ಹೇಳ್ತಾರೆ, ಈ ಶರೀರ ಒಂದು ಚಾದರ ಇದ್ದಂಗ, ಒಂದು ಕೌದಿದ್ದಂಗ. ಜೀನಿ ಜೀನಿ ಬೀನಿ ಚದರಿಯ ಕಾಯ್ಕ ತಾನ ಕಾಯ್ಕ ಬರಣಿ ಕೋನ ತಾರಸೆ ಬೀನಿ ಚದರಿಯ. ಇಲ್ಲಿ ಯಾವುದು ದಾರ ಯಾವುದು ಸೂಜಿ ಅಂತಂದ್ರೆ ಅವ್ರು ಹೇಳ್ತಾರೆ, ಇಂಗಳ ಪಿಂಗಳ ತಾನಾ ಬರಣಿ ಸುಷುಮ್ನ ತಾರಸೆ ಬೀನಿ ಚದರಿಯ. ಇಡ ಮತ್ತು ಪಿಂಗಳ ನಿಮ್ಗೆಲ್ಲ ಗೊತ್ತಲ್ಲ, ಯೋಗದ ಬರ್ತದೆ. ಇಡಾ ನಾಡಿ ಮತ್ತು ಪಿಂಗಳ ನಾಡಿ, ಬಲನಾಶಕ್ರ ಎಡನಾಶಕ. ಇದಕ್ಕೆ ಸೂರ್ಯನಾಡಿ ಚಂದ್ರನಾಡಿ, ಇವೆರಡು ದಾರ. ಇದ್ರ ಮಧ್ಯದಲ್ಲಿ ಒಂದು ಸೂಜಿದೆ ಅಂತ, ಅದು ಯಾವುದಪ್ಪ? ಸುಷುಮ್ನ ತಾರಸೆ ಬೀನಿ ಚದರಿಯ. ಆದ್ರೆ ಇದು ಚಾದರ ಹೆಂಗ್ರ? ಚಾದರ ಗೊತ್ತಲ್ಲ ನಿಮ್ಗೆಲ್ಲ, ಸೊಲ್ಲಾಪುರ ಚಾದರ ನೀವು ಬಹಳ ಹತ್ತಿರದವರು. ಹೆಂಗದಂತಂದ್ರೆ ಆಟ ಕಮಲಕ ಚರಕ ಆಡೋಲಿ. ಚಾದರ ಸುಮ್ನೆ ಇಲ್ಲ, ಅದು ಬಹಳ ಡಿಸೈನ್ ಆಗ್ಯದ. ಇಲ್ಲಿ ರಂಗೋಲಿ ಹಾಕ್ಯಾರಲ್ಲ, ಹಂಗ ಚಾದರ ಬಹಳ ಡಿಸೈನ್ ಆಗಿ ಹೊಲಿರ್ತಾರಿಲ್ಲ, ಅವ್ರು ಹೇಳ್ತಾರ ಪಾಂಚ ತತ್ವಕ ಪೂನಿ ಆಟ ಕಮಲಕ ಚರಕ ಅಂತ ಹೇಳ್ತಾರ. ಅದು ಈ ಶರೀರ ಅನ್ನುವಂಥ ಚಾದರ ಪಂಚ ತತ್ವದಿಂದಲಾಗ್ಯದ, ಅಷ್ಟ ಚಕ್ರಗಳಿಂದ ಆಗ್ಯದ. ತೀನಗುಣ ಚಾದರಿಯ, ಮೂರು ಗುಣ, ಸತ್ವ ರಜ ಮತ್ತು ತಮ. ಈ ಚಾದರ ಎಷ್ಟೊಂದು ತೆಳ್ಳು ದಾರಗಳಿಂದ ಹೊಲ್ದಾರಂತಂದ್ರ 72,000 ನಾಡಿಗಳದಾವ ಇವು. ಮುಂದೆ ಹೇಳ್ತಾರೆ ಸಾಯಿಕೋ ಸಿಯತ್ ಮಾಸ ನವ ಲಾಗಿ ಅಂತ. ಈ ಶರೀರ ಅನ್ನುವಂತಹ ಚಾದರ ಹೊಲಕ್ 9 ತಿಂಗಳು ಇರ್ತಂತ ಭಗವಂತನಿಗೆ. ಸಾಯಿಕೋ ಸಿಯತ್ ಮಾಸ ನವಲಾಗಿ ಓಡೆ ಚಾದರ ಸುರನರ ಮೂನಿ. ಭಗವಂತ ಈ ಶರೀರ ಅನ್ನುವಂತಹ ಚಾದರ 9 ತಿಂಗಳಿಂದ ಹೊಲ್ದಂತ ಬಹಳ ತೆಳ್ಳಲು. ಈ ಕೌದಿ ಹೊಲಕ್ ತಗೋತಿರಲ್ಲ ನೀವು, ಹಂಗ ಬಹಳ ತೆಳ್ಳಗಂದ್ರ ಮೂರು ನಾಡಿಗಳು, ಮೂರು ನಾಡಿಗಳು ಮತ್ತೆ ಇದರಲ್ಲಿ 8 ಚಕ್ರಗಳದಾವ. ಆಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧಿ, ಆಜ್ಞಾ, ಸಹಸ್ರಾರ ಮತ್ತು ಪಶ್ಚಿಮ ಚಕ್ರ ಅಂತ.
ಪಂಚತತ್ವಗಳು ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ, ಸತ್ವ, ರಜ, ತಮ. ಈ ಚಾದರ ಭಗವಂತ ಹೊಲ್ದು ಮೂರು ಜನಕ್ಕೆ ಹೊತ್ಕೋ ಅಂತ ಕೊಟ್ಟಂತ. ಸಾಯಿಕೋ ಸಾಯಿ ಭಗವಂತ ಕೊಟ್ಟಂತ ಯಾರ್ಯಾರಿಗೆ? ಸೂರ, ನರ, ಮುನಿ. ಸುರರದ ದೇವತೆಗಳಿಗೆ ಕೊಟ್ಟಂತ ಈ ಚಾದರ ಹೊತ್ತುಕೊಳ್ಳಪ್ಪ ಅಂತ. ನರ ನರಮಾನವ್ರು ನಮ್ಮ ನಿಮ್ಮೆಲ್ಲರಿಗೂ ಕೊಟ್ಟಂತ ಹೊತ್ತಕೋ ಅಂತ. ಮುಂದ ಮುನಿ ಅಂದ್ರೆ ಸನ್ಯಾಸಿಗಳಿಗೆ ಕೊಟ್ಟಂತ. ಮೂರು ಜನ ಕೊಟ್ಟ. ಒಂದ್ ಯಾರಿಗೆ? ಒಂದು ದೇವತೆಗಳಿಗೆ ಹೊತ್ತಕೋ ಅಂತ ಕೊಟ್ಟ, ಇನ್ನೊಂದು ನರಮಾನವರಿಗೆ ಕೊಟ್ಟ, ಮೂರನೇದ್ದು ಸನ್ಯಾಸಿಗಳಿಗೆ ಕೊಟ್ಟ. ಸೂರ, ನರ, ಮುನಿ ಓಡಿ ಚಾದರಿ ಮೂರು ಜನ ಹೊತ್ತುಕೊಂಡ್ರಂತ. ಮೈಲಿಕಿ ಚಾದರಿ ಅಂತ ಎಲ್ಲರೂ ಹೊಲಸು ಮಾಡಿ ಕೊಟ್ರಂತ. ಎಲ್ಲರೂ ಮೈಲಿ ಮಾಡಿಬಿಟ್ರಂತ. ಹೆಂಗೆ ಸುರಗಳು ದೇವತೆಗಳಂತಂದ್ರೆ ಬರೀ ಭೋಗ ಭೋಗ ಹೇಳ್ತಾರೆ. ಸ್ವರ್ಗದಲ್ಲಿ ಏನ್ ಬೇಕೆಲ್ಲ ಸಿಗ್ತದ ಅಂತ ಹೇಳ್ತಾರೆ. ಅವರು ಭೋಗದಿಂದ ಸೇರಿ ಹಾಳ ಮಾಡಿದ್ರು. ಇನ್ನ ಯೋಗಿಗಳು ಬರೀ ಯೋಗ, ಅದ ಬ್ಯಾಡ ಇದು ಬ್ಯಾಡ ಅಂತ ಹೇಳಿ ಹೇಳಿ ಯೋಗ ಮಾಡಿ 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 ಇದನ್ನ ಬಯಲಿಗೆ ಮಾಡಿಬಿಟ್ರು. ಉಪವಾಸ ಇರ್ರಿ, ಅದನ್ನ ತಿನ್ಲಾಕ್ ಹೋಗ್ಬಿಡ್ರಿ, ಇದನ್ನ ತಿನ್ಲಾಕ್ ಹೇಳಿ ಹೇಳಿ ಹಿಂಗಾಯ್ತು. ಬೆಸ್ಟ್ ಡಾಕ್ಟರ್ ಯಾರು ಗೊತ್ತಾ ಈ ಜಗತ್ತಿನಲ್ಲಿ? ನೀವೇ. ಈ 70 ವರ್ಷ 50 ವರ್ಷ ನೀವ್ ಹಿಂಗ ಬದುಕೇರಿ ಅಂತಂದ್ರ ನಿಮಗಿಂತ ಬೆಸ್ಟ್ ಡಾಕ್ಟರ್ ಜಗತ್ತಿನಾಗ ಯಾರೂ ಇಲ್ಲ. ಯಾಕಂದ್ರೆ ಈ ಶರೀರದ ಪ್ರತಿಯೊಂದು ಗುಣ ಗೊತ್ತದ, ಏನ್ ತಿಂದಾಗ ಏನಾಗ್ತದೆ ನಿಮ್ಗೆ ಗೊತ್ತದಲ್ಲ. ಅದಕ್ಕ ಬಹಳ ಯೋಗ ಮಾಡೋರ್ ಮಾತು ಕೇಳಕ್ ಹೋಗ್ಬೇಡ್ರಿ ನೀವು. ಯಾರು ಯೋಗ ಹೇಳಿದವ್ರು ಯಾರು 100 ವರ್ಷ ಬದುಕಿಲ್ಲ ಅವರೇ. ನೀವೇ ಯೋಗಿಗಳಾಗಬೇಕು. ನಿಮ್ಮ ಶರೀರದಲ್ಲ ಅದ್ಭುತದ. ಒಬ್ಬರ ಶರೀರ ಒಬ್ಬರಂಗಿಲ್ಲ, ಇದು ಪ್ರತಿಯೊಬ್ರು ವಿಭಿನ್ನವಾಗಿದ್ರಿ. ಅದಕ್ಕೆ ನಿಮ್ಮ ಬದುಕನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಹೆಂಗದ, ನೀವು ಹುಟ್ಟಿದಾಗ ಹೆಂಗಿದ್ರಿ, ಈಗ ಹೆಂಗಿದ್ರಿ, ಏನ್ ತಿಂದದ, ನಿಮ್ಮ ನೀವೇ ಅವಲೋಕನ ಮಾಡ್ಕೊಡ್ರಿ. ಅದ ಯೋಗ. ಅದ್ ಬಿಟ್ಟು ಏನ್ ಆಗ್ತದ ಈಗ? ಯೋಗ ಬರೀ ಯೋಗ ಮಾಡ್ರಿ ಮಾಡ್ರಿ ಮಾಡಿ ಮಾಡಿ ಅಂತಂದ್ರೆ ಮತ್ತೆ ಬದುಕು ಮಾಡೋದು ಯಾವಾಗ? ಒಬ್ರು ಮುನಿಗಳಾದ್ರು, ಒಬ್ರು ದೇವತೆಗಳಾದ್ರು. ಇನ್ನು ನರ ಅಂದ್ರೆ ನಾವು ನೀವೆಲ್ಲ ಈ ನರಗಳಿಗೆ ಕೊಟ್ಟು ಹೊತ್ಕೋಪ್ಪ ಅಂತ ಇವ್ರು ಚಾದ್ರ ಹಾಳ ಮಾಡ್ಬಿಟ್ರು. ಹೆಂಗ? ಒಂದಿಷ್ಟು ಭೋಗ ಮಾಡೋದ, ಚೆನ್ನಾಗಿ ಊಟ ಮಾಡೋದು, ಹೊಟ್ಟೆ ಬಂದ್ಬಿಡುತ್ತೆ, ಆಮೇಲೆ ಯೋಗ ಮಾಡೋದು. ಈ ಎಲ್ಲರೂ ಯಾಕೆ ಯೋಗ ಮಾಡಕತ್ತಾರಪ್ಪ ಅಂದ್ರ ಹಾಕೋತಾರಕ್ಕಲ್ಲ, ಹೊಟ್ಟೆ ಬಂದದ. ಎವರ್ ಪ್ರೆಗ್ನೆಂಟ್ ನೆವರ್ ಡೆಲಿವರಿ ಆಗ್ಬಿಟ್ಟಿವಿ ನಾವೆಲ್ಲ. ಅದಕ್ಕೆ ನಾವ್ ಯೋಗ ಮಾಡಕತ್ತೀವಿ. ಅದಕ್ಕೆ ಅವ್ರ ಹತ್ರ ಒಂದ್ಸಲ ಒಮ್ಮೆ ಎಡಕ್ ಮಲ್ಕೋತೀರಿ, ಎಡಕ್ ಹೊತ್ಕೊಂಡ್ ಮಲ್ಕೋತೀರಿ, ಇನ್ನೊಮ್ಮೆ ಬಲಕ್ ಹೊತ್ಕೊಂಡು ಮಲ್ಕೋತೀರಿ. ಆ ಕಡೆ ಚಾದರ ಹರಿತದ, ಈ ಕಡೆ ಹರಿತದ. ಯೋಗಿ ಒಂದ್ ಕಡೆ ಹರಿದು ಕೊಟ್ಟ, ದೇವದೇವಿ ಇನ್ನೊಂದ್ ಕಡೆ ಹರಿದ್ರು, ನೀವು ಎರಡೂ ಕಡೆ ಹರಿದು ಕೊಟ್ಟು ಬಿಟ್ರೆ ಮುಂದೆ ಏನು ಉಳಿದಿರಂಗಿಲ್ಲ. ಆದ್ರೆ ಮುಂದೆ ಹೇಳ್ತಾರ ಕಬೀರ್ದಾಸರು, ದಾಸ ಕಬೀರ. ಆ ಕಬೀರದಾಸ ಮಾತ್ರ ಜತನಸೆ ಓಡಿ ಬಹಳ ಎಚ್ಚರಿಕೆಯಿಂದ ಬಹಳ ಜಾಗೃತಿಯಿಂದ ಹೊತ್ತುಕೊಂಡ ಜೀವನತಿ ನೀವು ದರ್ದಿ ಚಾದರಿ ಅಂತ. ಹೆಂಗ ಕೊಟ್ಟಿದ್ದಲ್ಲ ಹಂಗ ವಾಪಸ್ ಕೊಟ್ಟಂತವ ಯಾರು? ಕಬೀರದಾಸ. ಹಂಗೆ ಕೊಟ್ಟವ್ರು ಈ ನಾಡಿನಲ್ಲಿ ಯಾರಾಗಿದ್ರೆ ಕಬೀರದಾಸ ನಂತರ ಅದು ನಮ್ಮ ಅಪ್ಪಗೋಳು.
ಅದಕ್ಕೆ ಅಪ್ಪಗಳಿಗೆ ಸಾವು ಇಲ್ಲ, ಅಪ್ಪಗಳಿಗೆ ಮರಣ ಇಲ್ಲ. ಇದು ಪಕ್ಕ ತಿಳ್ಕೊಳ್ರಿ ನೀವು. ಯಾವಾಗ ಯಾವಾಗ ನೀವು ನೆನೆಸ್ತೀರಿ ಆವಾಗ ಆವಾಗ ಅಪ್ಪಗಳು ನಿಮ್ಮ ಮುಂದೆ ಹಾಜರಿರ್ತಾವ. ಯಾವಾಗ ಯಾವಾಗ ನೀವು ಹಾಜರಿರ್ತೀರಿ ಅವತ್ತು ನಿಮ್ಮ ಅಪ್ಪಗಳಿಗೆ ಒಂದು ಕಥೆಯನ್ನು ಹೇಳಿ ಮುಗಿಸ್ತೀನಿ ನಾನು. ಶಿರಡಿ ಸಾಯಿಬಾಬಾ ನಿಮಗೆಲ್ಲ ಗೊತ್ತು, ಬಹಳ ದೊಡ್ಡ ತಪಸ್ವಿಗಳು ಅವರು. ಹೆಂಗ ಅಪ್ಪಗಳ ಹತ್ರ ಸಾವಿರಾರು ಜನ ಪ್ರತಿನಿತ್ಯ ದರ್ಶನಕ್ಕೆ ಬರ್ತಿದ್ರಿ, ಹಂಗ ಸಾಯಿಬಾಬಾ ಹತ್ರ ದರ್ಶನ ಬರೋವ್ರಂತ. ಒಂದ್ ಅಜ್ಜಿಗೆ ಸಾಯಿಬಾಬಾ ಅಂದ್ರೆ ಬಹಳ ಅಂದ್ರೆ ಬಹಳ ಪ್ರೀತಿ. ಎಷ್ಟು ಪ್ರೀತಿ ಅಂತಂದ್ರೆ 12 ಗಂಟೆ ಆಗ್ತಿತ್ತು ಒಂದ್ಸಲ ಸಾಯಿಬಾಬಾರ ದರ್ಶನ ಮಾಡ್ಕೊಳ್ಳೋದು. ಆದ್ರೂ ಅಜ್ಜಿ ಲೈನ್ ನಿಂತ್ಕೊಂಡು ಕ್ಯೂನಲ್ಲಿ ನಿಂತ್ಕೊಂಡು ದರ್ಶನ ಮಾಡ್ಕೊಳ್ಳೋದು. ಹೆಂಗೆ? ಉಪವಾಸದಿಂದ ಒಂದು ಹನಿ ನೀರು ಕುಡಲ್ದಂಗನೆ ದರ್ಶನ ಆದ್ಮೇಲೆ ಪ್ರಸಾದ ಮಾಡ್ತಿತ್ತು ಅಜ್ಜಿ. ಇದನ್ನ ನೋಡಿ ಸಾಯಿಬಾಬರಿಗೆ ಅನಿಸ್ತು. ಅಜ್ಜಿ ಹೇಳಿದ್ರು, ನಾಳಿಂದ ಬರ್ಲಾಕ್ ಹೋಗ್ಬೇಡವ, ನಾನು ನಿನ್ನ ಹತ್ರ ಬರ್ತೀನಿ ಅಂತ. ಇಲ್ಲಿವರೆಗೆ ಯಾಕೆ ವಯಸ್ಸಾಗ್ಯದ, ನಾನು ನಿನ್ನ ಹತ್ರ ಬರ್ತೀನಿ, ನೀನು ಬರ್ಲಾಕ್ ಹೋಗ್ಬೇಡ ಅಂತ. ಬರ್ತೀನಪ್ಪ ಅಂತ. ಹಾ ಬರ್ತೀನಪ್ಪ. ವಚನ ಅಲ್ಲ ಅಂತ. ಹೌದು ವಚನ ಅಂತ. ಅಜ್ಜಿ ಬೆಳಗಿನಿಂದ ಮನ್ಯಾಗ ಅಡಿಗೆ ಮಾಡಿಕೊಂಡು ಕಾಯ್ಕೋತ್ ಕೂತಿತ್ತು. ಯಾರು ಬರ್ತಾರಂತ? ಸಾಯಿಬಾಬಾ ಬರ್ತಾರ, ಸಾಯಿಬಾಬಾ ಬರ್ತಾರಂತ. 10 ಆಯ್ತು, 11 ಆಯ್ತು, 12 ಆಯ್ತು, 1 ಆಯ್ತು, ಬರ್ಲಿಲ್ಲ. ಅಜ್ಜಿ ಗುರು ಮತ್ತು ವಚನ ಕೊಟ್ಟ ಮತ್ತು ಪಾಸ್ಲಿಲ್ಲ ಅಂತೇಳಿ ಅಜ್ಜಿ ಅವ್ರ ದರ್ಶನಕ್ಕೆ ಬಂತು. ಅಪ್ಪ ಬರ್ತೀನಿ ಅಂತಂದಿದ್ದಿ, ಮತ್ ಬರ್ಲೇ ಇಲ್ಲಲ್ಲ. ಅವಾಗ ಸಾಹೇಬ ಅಂದ್ರು, ಬಂದಿದ್ದೆ ನಾನು, 3 ಸಲ ಬಂದೆ ನಾನು. ಮೊದಲನೇ ಸಲ ನಾಯಿಯಾಗಿ ಬಂದಿದ್ದೆ, ನಾಯಿ ರೂಪ ದತ್ತಾತ್ರ ರೂಪದಲ್ಲಿ. ನೀನು ಕಲ್ಲು ಹೊಡೆದು ಕಳಿಸಿದೆ ನನ್ನ. ಎರಡನೇದಲ್ಲಿ ಗೋವಿನ ರೂಪದಲ್ಲಿ ಬಂದೆ, ನೀನು ಉದುಗಳಿಗೆ ತೊಗೊಂಡು ಹೊಡೆದೆ. ಮೂರನೇದರಲ್ಲಿ ಭಿಕ್ಷುಕನ ರೂಪದ ಸನ್ಯಾಸ ರೂಪದಲ್ಲಿ ಬಂದೆ, ನಾನು ಬೈದು ಕಳಿಸಿದೆ ಅಂತ ಹೇಳಿದ್ರು. ಹಂಗೆ ಕೊನೆಗೆ ಅಜ್ಜಿಗೆ ಅರಿವಾಯಿತು, ಸಕಲ ಜೀವರಾಶಿಗಳಲ್ಲಿ ಸಾಯಿಬಾಬಾ ಇದಾನಂತ ಅನಿಸ್ತಾ ಅವಾಗ ಅಜ್ಜಿಗೆ. ಹಂಗ ನಮ್ಮ ಅಪ್ಪಗಳು ಈ ರೂಪದಲ್ಲಿ ಬರದೇ ಇರಬಹುದು, ಬಸವಲಿಂಗ ಅಪ್ಪಗಳ ರೂಪದಲ್ಲಿ ಬರಬಹುದು, ನಾಳೆ ಶ್ರದ್ಧಾನಂದ ಅಪ್ಪಗಳ ರೂಪದಲ್ಲಿ ಬರಬಹುದು, ನಮ್ಮ ಉಳಿದೆಲ್ಲ ಸ್ವಾಮಿಗಳ ರೂಪದಲ್ಲಿ ಬರ್ಬೋದು. ಅದಕ್ಕ ಯಾರು ನೋಡ್ತಿರಲ್ಲ ಅವರೆಲ್ಲರಲ್ಲಿ ನಿಮಗೆ ಸಿದ್ದೇಶ್ವರ ಅಪ್ಪಗಳು ಕಾಣಿದ್ರೆ ನೀವು ಸಿದ್ದೇಶ್ವರ ಸ್ವಾಮಿಗಳವ್ರ ಭಕ್ತ ಅಂತ ಒಂದು ಅದ್ಭುತವಾಗಿರುವಂತಹ ಈ ಒಂದು ವಾರಗಳ ಕಾಲ ಈ ಪ್ರವಚನವನ್ನ ಆಯೋಜನೆ ಮಾಡಿದ್ದಾರೆ ನಮ್ಮ ಬಸವಲಿಂಗ ಮಹಾಸ್ವಾಮೀಜಿಯವರ ದಿವ್ಯ ನೇತೃತ್ವದಲ್ಲಿ.